Blink ಸಿನಿಮಾ ನಾನು ಆಕ್ಚುಲಿ ಇವತ್ತು ನೈಟು ಟಿಕೆಟ್ ಬುಕ್ ಮಾಡೋಳಿದ್ದೆ, ಪುಣ್ಯಕ್ಕೆ ಪ್ರೀಮಿಯರ್ ಕರೆದ್ರು. ಸೊ ಟಿಕೆಟ್ ತಗೊಂಡು ಮತ್ತೆ ಫ್ರೆಂಡ್ಸ್ ಜೊತೆ ಹೋಗುವಂತ ಸಿನಿಮಾ. ಯಾಕೆಂತಂದ್ರೆ ಒಂದು ಕನ್ನಡದಲ್ಲಿ ಯೂಶಲಿ ಈ ತರ ಸೈಂಟಿಫಿಕ್ ಆಗಿ ಮತ್ತೆ ತುಂಬಾ ಬ್ರೈನ್ಗೆ ಕೈ ಹಾಕುವಂತ ಸಿನಿಮಾಗಳು ಯೂಶಲಿ ನಾನ್ ನೋಡ್ದಂಗೆ ನನ್ಗೆ ನಂದಿದು ಪರ್ಸನಲ್ ಒಪಿನಿಯನ್ ಕಡಿಮೆ ಅಂತ ಅನ್ಸುತ್ತೆ. But at the same time technical team ಮಾತ್ರ ಅಮೇಸಿಂಗ್ ಅಂತ ಹೇಳ್ಬೋದು. ಯಾಕೆಂದ್ರೆ ಹೆಂಗೆ ಅವರ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಮತ್ತೆ ಹೆಂಗೆ ಮರ್ತೋಗ್ದಂಗೆ ಆಕ್ಟಿಂಗ್ ಮಾಡಿದ್ದಾರೆ, ಕಂಟಿನ್ಯೂಟಿ, ಓ ಮೈ ಗಾಡ್. ಆ ಅಸೋಸಿಯೇಟ್ ಟೀಮ್ಗಂತೂ, ಡಿರೆಕ್ಷನ್ ಟೀಮ್ಗಂತೂ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕಂದ್ರೆ ಕಂಟಿನ್ಯೂಟಿ ಹಿಡ್ಕೊಳ್ಳೋದು ತುಂಬಾ ಕಷ್ಟ. ಒಂದ್ ಓಲೆ ಮಿಸ್ ಆಗಿರುತ್ತೆ, ಇನ್ನೇನೋ ಮಿಸ್ ಆಗಿರುತ್ತೆ, ಬಟ್ ಲೂಪ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೂ ಸಹಿತ ಅವರು ಕಂಟಿನ್ಯೂಟಿ ಮೇಂಟೈನ್ ಮಾಡಿರೋದು ಅದು ಮಾತ್ರ ನಿಜವಾಗ್ಲೂ super fantastic. And I really have to appreciate director ಅವ್ರನ್ನ, ಶ್ರೀನಿಧಿ ಅವ್ರನ್ನ. ಅಮೇಸಿಂಗ್ ಜಾಬ್, ಫಸ್ಟ್ ಅಟೆಂಪ್ಟ್ ಅಲ್ಲೇ nailed it. And at the same time ದೀಕ್ಷಿತ್ ಅವರು ಅಷ್ಟೇ, ಚೈತ್ರನೂ ಅಷ್ಟೇ. ದೀಕ್ಷಿತ್, ನಾನ್ ನಿಜ ಹೇಳ್ತೀನಿ, you are an asset to the Kannada industry. ಮತ್ತೆ ಆಲ್ ಓವರ್ ಇಂಡಿಯಾ ಹೆಸರು ಮಾಡಿ. ಅಂಡ್ ಚೈತ್ರ ಕೂಡ ಅಷ್ಟೇನೆ, ಎಲ್ಲಾ actors super fantastic. And Gopal sir amazing. ಪ್ರತಿ ವಾರ ಗೋಪಾಲ್ ಸರ್ದು ಒಂದ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಕನ್ನಡದಲ್ಲಿ. ಸೊ ಅದನ್ನು ನೋಡೋದಕ್ಕೆ ಖುಷಿ ಆಗ್ತದೆ. ಎಲ್ಲಾ theatre you know actors and technicians ಮಾಡಿರುವಂತ ಸಿನಿಮಾ. ಸೊ Blink ಸಿನಿಮಾ ದಯವಿಟ್ಟು ನೋಡಿ. ಕನ್ನಡ ಚಿತ್ರರಂಗಕ್ಕೆ ಒಂದು ಅದ್ಭುತವಾದ ಸಿನಿಮಾ ಕೊಟ್ಟಿದ್ದಾರೆ.